ಕುಶಾಲನಗರದಲ್ಲಿ ಕಳೆದ ಗುರುವಾರ ಮತ್ತು ಶುಕ್ರವಾರ ಎಡೆಬಿಡದೆ ಮಳೆ ಆರ್ಭಟಿಸಿದ್ದು, ಸಾಯಿ ಬಡಾವಣೆ ಸೇರಿದಂತೆ ಕೆಲವು ಪ್ರದೇಶಗಳು ಸಂಪೂರ್ಣ ಜಲಾವೃತವಾಗಿತ್ತು. ವಿಧಾನಮಂಡಲ ಅಧಿವೇಶನದ ಪ್ರಯುಕ್ತ ಬೆಂಗಳೂರಿನಲ್ಲಿದ್ದ ಶಾಸಕ ಮಂತರ್ಗೌಡ ನಿನ್ನೆ ತಡರಾತ್ರಿ ಬೆಂಗಳೂರಿಂದ ನೇರವಾಗಿ ಕುಶಾಲನಗರಕ್ಕೆ ಆಗಮಿಸಿ ಪ್ರವಾಹ ಸ್ಥಿತಿಯನ್ನು ವೀಕ್ಷಿಸಿದರು. ನೀರಿನಿಂದ ಮುಳುಗಿರುವ ಪ್ರದೇಶವನ್ನು ವೀಕ್ಷಿಸಿ ಸ್ಥಳೀಯ ನಿವಾಸಿಗಳು ಹಾಗೂ ಸಂತ್ರಸ್ತರಿಂದ ಮಾಹಿತಿ ಪಡೆದು ಸಾಂತ್ವನ ಹೇಳಿದರು. ಅಗತ್ಯ ಮೂಲಭೂತ ಸೌಕರ್ಯ, ವಾಸಕ್ಕೆ ತಾತ್ಕಾಲಿಕ ವ್ಯವಸ್ಥೆ ಕಲ್ಪಿಸಿ ಆಹಾರ ಪದಾರ್ಥಗಳನ್ನು ಪೂರೈಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಬೊಲೆರೋ ಲೈಟ್.
ಪ್ರಮೋದ್ ಭಾಯ್ ಹಂಗೆ.
ಚಿನಿ.
ಬರ್ತಾರೆ.
ರಾಜು ಸರ್ ಹೋಗಿ.
ಪ್ರಮೋದ್ ಭಾಯ್ ಹಂಗೆ.
ರೀತಿಯಲ್ಲಿ ಅನುಕೂಲ ಆಯಿತು ಅಂತ ನನ್ನ ಅಭಿಪ್ರಾಯ. ಆಮೇಲೆ ಸೋಮವಾರ ನಮ್ಮ ಚಾನಲ್ಗೆ ನೀರು ಬಿಡಲಿಕ್ಕೆ ನಾವು ಒಂದು ಮೀಟಿಂಗ್ ಕರಿತಾ ಇದ್ದೀವಿ ಬೆಂಗಳೂರಲ್ಲಿ, ICC coordination meeting, ಕಾಡದ ಮೀಟಿಂಗು. ಸೋಮವಾರದಿಂದ ನಮ್ಮ ಚಾನಲ್ಗಳಂತಲ್ಲಿ ಅಲ್ಲಿ ಒಂದು 1000 2000 ಕ್ಯೂಸೆಕ್ಸ್ ಹೋಗುತ್ತೆ. ಅದು ಹೊರೆ ಇಲ್ಲಿಂದ ಕಡಿಮೆ ಆಗಿ ಚಾನಲ್ ಪರ ಹೋಗುತ್ತೆ. ಆ ಭಾಗದಲ್ಲಿ ಅಂದರೆ ನಮ್ಮ ಅಚ್ಚುಕಟ್ಟ ಭಾಗದಲ್ಲಿ ರೈತರಿಗೂ ಅನುಕೂಲ ಆಗುತ್ತೆ.
ಈ ಸಂದರ್ಭ ಕುಶಾಲನಗರ ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ, ಡಿವೈಎಸ್ಪಿ ಗಂಗಾಧರಪ್ಪ, ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣಪ್ರಸಾದ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಸೇರಿದಂತೆ ಮತ್ತಿತರರು ಇದ್ದರು.